ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ಬೆಳವಣಿಗೆಗಳ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಮಾಡೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೆ ಅಂತಲೇ ಇದನ್ನ ವಿಶೇಷವಾಗಿ ರೂಪಿಸಿದ್ದೇವೆ.
ಒಂದು ದಿನದ ಸುದ್ದಿ ಒಂದು ದೇಶದ ಭವಿಷ್ಯದ ಬಗ್ಗೆ ಏನೆಲ್ಲ ಹೇಳ್ಬೋದು ಅಲ್ವಾ? ಇವತ್ತು ನಾವು ನೋಡೋ ಪ್ರತಿಯೊಂದು ಸುದ್ದಿ ಕೂಡ ಭಾರತದ ದೊಡ್ಡ ಚಿತ್ರಣದ ಒಂದೊಂದು ಪೀಸ್ ಇದ್ದ ಹಾಗೆ. ಬನ್ನಿ, ಈ ಪೀಸ್ಗಳನ್ನೆಲ್ಲ ಜೋಡಿಸಿ ನಮ್ಮ ದೇಶ ಎತ್ತ ಸಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಇವತ್ತಿನ ನಮ್ಮ ಚರ್ಚೆಯನ್ನ ಐದು ಮುಖ್ಯ ಭಾಗಗಳಾಗಿ ನೋಡೋಣ. ಮೊದಲಿಗೆ ಆಯಕಟ್ಟಿನ ಆದ್ಯತೆಗಳು, ಆಮೇಲೆ ಆರ್ಥಿಕತೆಯ ನಾಡಿಮಿಡಿತ, ತಂತ್ರಜ್ಞಾನದಲ್ಲಿ ಭಾರತದ ಜಿಗಿತ, ಜಾಗತಿಕ ಮಟ್ಟದಲ್ಲಿ ನಮ್ಮ ಹೆಜ್ಜೆಗಳು ಮತ್ತು ಕೊನೆಯದಾಗಿ ಕೆಲವು ಪ್ರಮುಖ ವ್ಯಕ್ತಿಗಳು ಮತ್ತೆ ಯೋಜನೆಗಳ ಬಗ್ಗೆ ಗಮನಹರಿಸೋಣ. ಇವೆಲ್ಲವೂ ಸಿವಿಲ್ ಸರ್ವಿಸಸ್ ಪರೀಕ್ಷೆ ದೃಷ್ಟಿಯಿಂದ ತುಂಬಾನೇ ಮುಖ್ಯ. ಹಾಗಾದ್ರೆ ಮೊದಲನೇ ವಿಷಯದಿಂದ ಶುರು ಮಾಡೋಣ. ಆತ್ಮನಿರ್ಭರ್ ಭಾರತ ಅಂದ್ರೆ ಸ್ವಾವಲಂಬನೆಯ ಆ ಒಂದು ಪರಿಕಲ್ಪನೆಯನ್ನ ಇನ್ನಷ್ಟು ಗಟ್ಟಿ ಮಾಡುವ ಎರಡು ದೊಡ್ಡ ರಾಷ್ಟ್ರೀಯ ಬೆಳವಣಿಗೆಗಳ ಬಗ್ಗೆ ಮೊದಲು ಮಾತಾಡೋಣ. ಮೊದಲನೇ ಸುದ್ದಿ ಒಂದು ದೈತ್ಯ ಯೋಜನೆ. ಭಾರತ ಸರ್ಕಾರ ಬ್ರಹ್ಮಪುತ್ರ ನದಿ ಪಾತ್ರದಲ್ಲಿ ಒಂದು ಬೃಹತ್ ಜಲವಿದ್ಯುತ್ ಪ್ರಸರಣ ಜಾಲವನ್ನ ಸ್ಥಾಪಿಸಲು ಹೊರಟಿದೆ. ಇದರ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ 6.4 ಟ್ರಿಲಿಯನ್ ರೂಪಾಯಿ, ಅಂದ್ರೆ ಸುಮಾರು 77 ಬಿಲಿಯನ್ ಡಾಲರ್ಸ್. ಈ ಯೋಜನೆ ಅಂದ ತಕ್ಷಣ ಬರೀ ಕರೆಂಟ್ ಉತ್ಪಾದನೆ ಅಂದ್ಕೋಬೇಡಿ. ಇದರ ಹಿಂದೆ ದೊಡ್ಡ ಸ್ಟ್ರಾಟಜಿ ಇದೆ. ಇದು ಒಂದೇ ಕಲ್ಲಿಗೆ ಹಲವು ಹಕ್ಕಿ ಹೊಡೆದ ಹಾಗೆ. ಒಂದು ಕಡೆ ದೇಶಕ್ಕೆ ಬೇಕಾದ ಇಂಧನ ಭದ್ರತೆ ಸಿಗುತ್ತೆ, ಇನ್ನೊಂದ್ ಕಡೆ ಚೀನಾ ನದಿಯ ಮೇಲ್ಭಾಗದಲ್ಲಿ ಕಟ್ಟುತ್ತಿರೋ ಅಣೆಕಟ್ಟುಗಳಿಗೆ ಇದೊಂದು ಆಯಕಟ್ಟಿನ ಉತ್ತರ. ಅಷ್ಟೇ ಅಲ್ಲ, ನಾವು 2070ರ ಹೊತ್ತಿಗೆ ಇಂಗಾಲ ಶೂನ್ಯ ಗುರಿ ತಲುಪಬೇಕು ಅಂದ್ಕೊಂಡಿದೀವಲ್ಲ, ಅದಕ್ಕೂ ಇದು ಸಹಾಯ ಮಾಡುತ್ತೆ. ನೋಡಿ, ಹೀಗೆ ಒಂದು ವಿಷಯವನ್ನ ಬೇರೆ ಬೇರೆ ಆಯಾಮಗಳಿಂದ ವಿಶ್ಲೇಷಿಸಿ ಬರೆದ್ರೆ ಮುಖ್ಯ ಪರೀಕ್ಷೆಯಲ್ಲಿ ಖಂಡಿತ ಒಳ್ಳೆ ಅಂಕಗಳು ಸಿಗ್ತವೆ. ಸರಿ, ಈಗ ಡಿಜಿಟಲ್ ಕ್ಷೇತ್ರಕ್ಕೆ ಬರೋಣ. ನಾವೆಲ್ಲ ಸಾಮಾನ್ಯವಾಗಿ ಗೂಗಲ್ ಮ್ಯಾಪ್ಸ್ ಬಳಸ್ತೀವಿ ಅಲ್ವಾ? ಆದ್ರೆ ಈಗ ಕೇಂದ್ರ ಸಚಿವರೇ ನಮ್ಮ ದೇಶದ ಮ್ಯಾಪ್ಸ್ ಆಪ್ ಅನ್ನ ಬಳಸಿ ಅಂತ ಪ್ರೋತ್ಸಾಹಿಸಿದ್ದಾರೆ. ಯಾಕೆ? ಇದನ್ನ ಡಿಜಿಟಲ್ ಸಾರ್ವಭೌಮತ್ವ ಅನ್ನೋದು. ಅಂದ್ರೆ ನಮ್ಮ ದೇಶದ ನಕ್ಷೆ, ನಮ್ಮ ದಾರಿಗಳು, ನಮ್ಮ ಜಾಗಗಳ ಡೇಟಾ ನಮ್ಮದೇ ಹಿಡಿತದಲ್ಲಿ ಇರಬೇಕು. ಇದು ರಾಷ್ಟ್ರೀಯ ಭದ್ರತೆ ದೃಷ್ಟಿಯಿಂದ ತುಂಬಾನೇ ಸೂಕ್ಷ್ಮವಾದ ಮತ್ತು ಪ್ರಮುಖವಾದ ವಿಚಾರ. ಓಕೆ, ಇಷ್ಟೆಲ್ಲ ದೊಡ್ಡ ಯೋಜನೆಗಳನ್ನ ಮಾಡ್ಬೇಕಂದ್ರೆ, ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆ ಸಾಧಿಸ್ಬೇಕಂದ್ರೆ ಏನು ಬೇಕು? ದುಡ್ಡು ಬೇಕು. ಅಂದ್ರೆ ಸದೃಢ ಆರ್ಥಿಕತೆ ಬೇಕು. ಸೊ ನಮ್ಮ ಎಕಾನಮಿಯ ಹೆಲ್ತ್ ಹೇಗಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಇವತ್ತು ಎರಡು ಪ್ರಮುಖ ಡೇಟಾ ಪಾಯಿಂಟ್ಸ್ ರಿಲೀಸ್ ಆಗಿವೆ. ನೋಡೋಣ ಬನ್ನಿ.
ಮೊದಲನೇ ಡೇಟಾ ಟ್ಯಾಕ್ಸ್ ಕಲೆಕ್ಷನ್. ನಿವ್ವಳ ನೇರ ತೆರಿಗೆ ಸಂಗ್ರಹ 6.33% ಜಾಸ್ತಿಯಾಗಿ 11.89 ಲಕ್ಷ ಕೋಟಿ ರೂಪಾಯಿ ಆಗಿದೆ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ದೇಶದಲ್ಲಿ ಆರ್ಥಿಕ ಚಟುವಟಿಕೆಗಳು ಚೆನ್ನಾಗಿ ನಡೀತಿದೆ, ಸರ್ಕಾರದ ಬೊಕ್ಕಸ್ಗೆ ಹಣ ಬರ್ತಿದೆ ಅಂತ. ಇದು ಪಾಸಿಟಿವ್ ಸೈನ್.
ಇನ್ನೊಂದು ಕಡೆ ಜನಸಾಮಾನ್ಯರಿಗೆ ಖುಷಿ ಕೊಡುವ ಸುದ್ದಿ. ಚಿಲ್ಲರೆ ಹಣದುಬ್ಬರ ಅಂದ್ರೆ ರೀಟೇಲ್ ಇನ್ಫ್ಲೇಷನ್ ಕಳೆದ 8 ವರ್ಷಗಳಲ್ಲೇ ಅತೀ ಕಡಿಮೆ ಮಟ್ಟಕ್ಕೆ ಅಂದ್ರೆ 1.54%ಗೆ ಇಳಿದಿದೆ. ಇದಕ್ಕೆ ಮುಖ್ಯ ಕಾರಣ ಸತತ 4 ತಿಂಗಳಿಂದ ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಗ್ತಿರೋದು.
ನೋಡಿ, ಒಂದು ಕಡೆ ತೆರಿಗೆ ಸಂಗ್ರಹ ಜಾಸ್ತಿ, ಇನ್ನೊಂದು ಕಡೆ ಬೆಲೆ ಏರಿಕೆ ಕಂಟ್ರೋಲ್ನಲ್ಲಿದೆ. ಇದು ಒಂದು ಪರ್ಫೆಕ್ಟ್ ಸನ್ನಿವೇಶ. ಯಾವುದಕ್ಕೆ? ಟೆಕ್ನಾಲಜಿಯಲ್ಲಿ ದೊಡ್ಡ ದೊಡ್ಡ ಹೂಡಿಕೆಗಳನ್ನ ಆಕರ್ಷಿಸೋಕೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಪ್ರಮುಖ ಅಪ್ಡೇಟ್ಸ್ ಇವೆ. ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಗೂಗಲ್ನಿಂದ ಒಂದು ಮೆಗಾ ಅನೌನ್ಸ್ಮೆಂಟ್. ಆಂಧ್ರಪ್ರದೇಶದ ವೈಜಾಗ್ನಲ್ಲಿ ಅಂದ್ರೆ ವಿಶಾಖಪಟ್ಟಣಂನಲ್ಲಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡೇಟಾ ಸೆಂಟರ್ ಕಟ್ಟೋಕೆ ಬರೋಬ್ಬರಿ $15 ಬಿಲಿಯನ್ ಹೂಡಿಕೆ ಮಾಡ್ತಿದೆ. ಇದು ಇಂಡಿಯಾದಲ್ಲಿ ಗೂಗಲ್ ಮಾಡ್ತಿರೋ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್. ಸರ್ಕಾರಿ ಸಂಸ್ಥೆಗಳಷ್ಟೇ ಅಲ್ಲ, ನಮ್ಮ ಖಾಸಗಿ ಬಾಹ್ಯಾಕಾಶ ಕಂಪನಿಗಳು ಕಮ್ಮಿ ಇಲ್ಲ. ಗ್ಯಾಲಕ್ಸೈ ಅನ್ನೋ ಒಂದು ಸ್ಟಾರ್ಟ್ಅಪ್ SAR ಅನ್ನೋ ಒಂದು ಸೂಪರ್ ಟೆಕ್ನಾಲಜಿ ಬಳಸಿ ಸ್ಯಾಟಲೈಟ್ ಉಡಾವಣೆ ಮಾಡ್ತಿದೆ. ಏನಿದು SAR ಅಂದ್ರೆ, ಇದು ಒಂದು ರೀತಿ ಎಕ್ಸ್ರೇ ದೃಷ್ಟಿ ಇದ್ದ ಹಾಗೆ. ಮೋಡ ಇರ್ಲಿ, ಕತ್ಲೆ ಇರ್ಲಿ, ಎಂಥ ವಾತಾವರಣದಲ್ಲೂ ಭೂಮಿಯ ಕ್ಲಿಯರ್ ಪಿಕ್ಚರ್ಸ್ ಕೊಡುತ್ತೆ. ಯೋಚನೆ ಮಾಡಿ, ಗಡಿ ಭದ್ರತೆ, ಪ್ರವಾಹದಂಥ ವಿಪತ್ತು ನಿರ್ವಹಣೆ, ಕೃಷಿ, ಹೀಗೆ ಎಷ್ಟೊಂದು ಕ್ಷೇತ್ರಗಳಲ್ಲಿ ಇದರಿಂದ ಕ್ರಾಂತಿಯೇ ಆಗಬಹುದು.
ಆದ್ರೆ ಒಂದು ನಿಮಿಷ, ಇಷ್ಟೆಲ್ಲಾ ಹೈಟೆಕ್ ತಂತ್ರಜ್ಞಾನ ಬಂದ್ರೆ ಅದನ್ನ ಬಳಸೋಕೆ ಜನ ಬೇಡ್ವಾ? ನುರಿತ ಕೆಲಸಗಾರರು ಬೇಕೇ ಬೇಕು. ಅದಕ್ಕೆ ನೋಡಿ, EY ಮತ್ತು ಮೈಕ್ರೋಸಾಫ್ಟ್ ಸೇರ್ಕೊಂಡು AI skills passport ಅಂತ ಒಂದು ಉಚಿತ ಕಾರ್ಯಕ್ರಮ ಶುರು ಮಾಡಿವೆ. ಯಾರ್ ಬೇಕಾದ್ರೂ AIನ ಬೇಸಿಕ್ಸ್ನ ಕಲಿಬೋದು. ಇದರಿಂದ ನಮ್ಮ ಯುವಜನತೆ ಭವಿಷ್ಯಕ್ಕೆ ಸಿದ್ಧರಾಗ್ತಾರೆ.
ಸರಿ, ದೇಶದೊಳಗಿನ ವಿಚಾರಗಳಾಯ್ತು. ಈಗ ಭಾರತದ ಹೆಜ್ಜೆಗಳು ಜಾಗತಿಕ ಮಟ್ಟದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಹೇಗಿವೆ ಅಂತ ನೋಡೋಣ.
ನಮ್ಮ ನೆರೆಯ ದೇಶವಾದ ಮಾಲ್ಡೀವ್ಸ್ ಒಂದು ದೊಡ್ಡ ಸಾಧನೆ ಮಾಡಿದೆ. ತಾಯಿಯಿಂದ ಮಗುವಿಗೆ ಹರಡುವ HIV, hepatitis B ಮತ್ತು ಸಿಫಿಲಿಸ್ನಂತಹ ರೋಗಗಳನ್ನ ಸಂಪೂರ್ಣವಾಗಿ ತಡೆಗಟ್ಟಿದ್ದಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO ಮಾಲ್ಡೀವ್ಸ್ಗೆ ಮಾನ್ಯತೆ ನೀಡಿದೆ. ಇದು ನಮ್ಮ ಇಡೀ ದಕ್ಷಿಣ ಏಷ್ಯಾ ವಲಯಕ್ಕೆ ಒಂದು ಹೆಮ್ಮೆಯ ವಿಷಯ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ವ್ಯಾಪಾರ ವಹಿವಾಟು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ RBI ಒಂದು ಸ್ಮಾರ್ಟ್ ಮೂವ್ ಮಾಡಿದೆ. ನಮ್ಮ ನೆರೆಯ ದೇಶಗಳಾದ ಭೂತಾನ್, ನೇಪಾಳ್, ಶ್ರೀಲಂಕಾಗೆ ಇನ್ಮುಂದೆ ನಮ್ಮ ಬ್ಯಾಂಕ್ಗಳು ನೇರವಾಗಿ ರೂಪಾಯಿಯಲ್ಲೇ ಸಾಲ ಕೊಡಬಹುದು. ಇದ್ರಿಂದ ಏನಾಗುತ್ತೆ? ಡಾಲರ್ ಮೇಲಿನ ಅವಲಂಬನೆ ಕಮ್ಮಿಯಾಗುತ್ತೆ, ನಮ್ಮ ರೂಪಾಯಿಯ ಮೌಲ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಾಗುತ್ತೆ. ಇದು ನಮ್ಮ ಪ್ರಾದೇಶಿಕ ಸಂಬಂಧಗಳನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ.
ಇನ್ನು ದುಬೈನಲ್ಲಿ ನಡೀತಿರೋ ಜಗತ್ತಿನ ಅತಿದೊಡ್ಡ ಟೆಕ್ ಶೋ GITX ಗ್ಲೋಬಲ್ನಲ್ಲಿ ಭಾರತದ ದರ್ಬಾರ್ ಜೋರಾಗಿದೆ. ಈ ವರ್ಷ ಭಾರತದಿಂದ ಅತಿದೊಡ್ಡ ಅಂದ್ರೆ 237 ಪ್ರದರ್ಶಕರ ತಂಡ ಭಾಗವಹಿಸಿದೆ. ಇದು ಜಾಗತಿಕ ಟೆಕ್ ಜಗತ್ತಿನಲ್ಲಿ ಭಾರತದ ಹೆಚ್ಚುತ್ತಿರುವ ಪ್ರಭಾವಕ್ಕೆ ಸಾಕ್ಷಿ. ಸರಿ, ನಮ್ಮ ಚರ್ಚೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ಕೆಲವು ಪ್ರಮುಖ ವ್ಯಕ್ತಿಗಳು, ಯೋಜನೆಗಳು ಮತ್ತು ದಿನಾಂಕಗಳನ್ನ ಫಟಾಫಟ್ ಅಂತ ನೋಡ್ಬಿಡೋಣ. ಇವೆಲ್ಲ ಪ್ರಿಲಿಮ್ಸ್ ಪರೀಕ್ಷೆಗೆ ಡೈರೆಕ್ಟ್ ಕ್ವೆಶ್ಚನ್ಸ್ ಆಗ್ಬೋದು, ಸೊ ನೋಟ್ ಮಾಡ್ಕೊಳ್ಳಿ. ಮೊದಲನೇ ಹೆಸರು ಸೋನಾಲಿ ಘೋಷ್. ಇವರು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದ ನಿರ್ದೇಶಕಿ. ಇವರಿಗೆ ಪ್ರತಿಷ್ಠಿತ ಕೆಂಟನ್ ಆರ್ ಮಿಲ್ಲರ್ ಅವಾರ್ಡ್ ಸಿಕ್ಕಿದೆ. ಯಾಕೆ ಅಂದ್ರೆ ಇವರು ಕಾಜಿರಂಗದಲ್ಲಿ ಅಲ್ಲಿನ ಸ್ಥಳೀಯ ಜನರನ್ನೇ ಸೇರಿಸ್ಕೊಂಡು ಅರಣ್ಯ ಸಂರಕ್ಷಣೆ ಮಾಡಿದ್ರು. ಈ ಕಮ್ಯುನಿಟಿ ಮಾಡೆಲ್ ಈಗ ಜಗತ್ತಿನ ಗಮನ ಸೆಳೆದಿದೆ. ಇನ್ನೊಂದು ಪ್ರಮುಖ ಹೆಸರು ಶಾರುಖ್ ಖಾನ್. ಇವರು M3M Hurun India ಶ್ರೀಮಂತರ ಪಟ್ಟಿಗೆ ಸೇರಿದ್ದಾರೆ. ವಿಶೇಷ ಏನಂದ್ರೆ ಇವರು ಜಗತ್ತಿನ ಮೊದಲ ಬಾಲಿವುಡ್ ಬಿಲಿಯನೇರ್ ನಟ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರ ಸಂಪತ್ತು $1.4 ಬಿಲಿಯನ್. ಇದು ಕೇವಲ ಸಿನಿಮಾದಿಂದ ಬಂದಿದ್ದಲ್ಲ, ಅವರ ಬಿಸ್ನೆಸ್ ಸಾಮ್ರಾಜ್ಯದ ಫಲ. ಸರ್ಕಾರದ ಯೋಜನೆಗಳಲ್ಲಿ ವಿಶ್ವಾಸ್ ಅನ್ನೋ ಹೊಸ ಯೋಜನೆ ಬಗ್ಗೆ ತಿಳ್ಕೊಳ್ಳಿ. ಇದು ಕಾರ್ಮಿಕ ಸಚಿವಾಲಯದ ಯೋಜನೆ. ಇದರ ಉದ್ದೇಶ ಏನು ಅಂದ್ರೆ ನೌಕರರ ಭವಿಷ್ಯನಿಧಿ ಅಂದ್ರೆ EPF ಸಂಬಂಧಪಟ್ಟ ಕೇಸುಗಳನ್ನ ಕಡಿಮೆ ಮಾಡೋದು. ದಂಡಗಳನ್ನ ಸರಳಗೊಳಿಸೋದ್ರ ಮೂಲಕ ವಿವಾದಗಳನ್ನ ಕೋರ್ಟಿನ ಹೊರಗೆ ಬಗೆಹರಿಸೋದು ಇದರ ಗುರಿ. ಇನ್ನೊಂದು ಮಹತ್ವಾಕಾಂಕ್ಷಿ ಯೋಜನೆ PM Gatishakti. ಇದು ಶುರುವಾಗಿ ಈಗ 4 ವರ್ಷಗಳಾಗಿವೆ. ದೇಶದ ಮೂಲಸೌಕರ್ಯ ಯೋಜನೆಗಳನ್ನ ಒಂದೇ ವೇದಿಕೆಯಡಿ ತಂದು ಸಮನ್ವಯ ಸಾಧಿಸೋದು ಇದರ ಕೆಲಸ. ಇದರಿಂದಾಗಿ ಪ್ರಾಜೆಕ್ಟ್ಗಳು ಬೇಗ ಮುಗಿಯುತ್ತೆ, ಲಾಜಿಸ್ಟಿಕ್ಸ್ ಖರ್ಚು ಕಡಿಮೆ ಆಗುತ್ತೆ. ಇದು ಭಾರತದ ಪ್ರಗತಿಗೆ ವೇಗ ಕೊಡೋ ಒಂದು ಮಾಸ್ಟರ್ ಪ್ಲಾನ್. ಮತ್ತು ಕೊನೆಯದಾಗಿ ಇಂದಿನ ದಿನದ ವಿಶೇಷತೆ. ಅಕ್ಟೋಬರ್ 14 ವಿಶ್ವ ಗುಣಮಟ್ಟ ದಿನ, ಅಂದ್ರೆ ವರ್ಲ್ಡ್ ಸ್ಟ್ಯಾಂಡರ್ಡ್ಸ್ ಡೇ. ನಾವು ಬಳಸೋ ಪ್ರತಿಯೊಂದು ವಸ್ತುವಿಗೂ ಒಂದು ಸ್ಟ್ಯಾಂಡರ್ಡ್ ಇರುತ್ತಲ್ವಾ? ಆ ಗುಣಮಟ್ಟಗಳ ಮಹತ್ವವನ್ನ ಸಾರೋ ದಿನ ಇದು. ಈ ವರ್ಷದ ಥೀಮ್ ಉತ್ತಮ ಜಗತ್ತಿಗಾಗಿ ಒಂದು ಹಂಚಿಕೆಯ ದೃಷ್ಟಿ. ಸೊ ಇವತ್ತು ನಾವು ನೋಡಿದ ಈ ಎಲ್ಲಾ ಬೆಳವಣಿಗೆಗಳು ಒಂದು ಸ್ಪಷ್ಟವಾದ ಚಿತ್ರಣವನ್ನ ಕೊಡ್ತಿವೆ. ಭಾರತ ಭವಿಷ್ಯಕ್ಕಾಗಿ ತನ್ನನ್ನ ತಾನು ಗಟ್ಟಿಯಾಗಿ ಕಟ್ಟಿಕೊಳ್ತಿದೆ. ಆದ್ರೆ ಒಂದು ಪ್ರಶ್ನೆ ಉಳಿಯುತ್ತೆ. ಮುಂದಿನ 10 ವರ್ಷಗಳಲ್ಲಿ ಭಾರತದ ದಿಕ್ಕನ್ನ ನಿರ್ಧರಿಸುವ ಅತಿದೊಡ್ಡ ಶಕ್ತಿ ಯಾವುದಾಗಿರುತ್ತೆ? ಬ್ರಹ್ಮಪುತ್ರ ಯೋಜನೆಯಂತಹ ನಮ್ಮ ಆಯಕಟ್ಟಿನ ನಿರ್ಧಾರಗಳೇ, ಅಥವಾ ನಮ್ಮ ಆರ್ಥಿಕತೆಯ ವೇಗವೇ, ಇಲ್ಲ ಗೂಗಲ್ ಗ್ಯಾಲಕ್ಸಿನಂತಹ ತಾಂತ್ರಿಕ ಜಿಗಿತುಗಳೇ? ಯಾವುದು ಹೆಚ್ಚು ಪ್ರಭಾವ ಬೀರಬಹುದು? ಖಂಡಿತ ಇದರ ಬಗ್ಗೆ ಯೋಚನೆ ಮಾಡಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.